Hi hello aspirants ಎಲ್ಲರಿಗೂ ಕೂಡ ಗುಡ್ ಈವ್ನಿಂಗ್. ಹಾಗೆ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕೆ ಇ ಎ ವತಿಯಿಂದ ನಡೆಯುತ್ತಿರುವಂಥ ನಡೆಯಬೇಕಾಗಿರುವಂಥ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಆ್ಯಂಡ್ ಕೆ ಪಿ ಎಸ್ ಸಿಯಿಂದ ನಡೀಬೇಕಾಗಿರುವಂಥ ಪಿ ಡಿ ಒ ಪರೀಕ್ಷೆ, ಈ ಎರಡೂ ಪರೀಕ್ಷೆಗಳ ಬಗ್ಗೆ ಈಗ ಎಲ್ಲ ಆಸ್ಪಿರೆಂಟ್ಸ್ಗಳು ಕೂಡ ಒಂದು ಗೊಂದಲದಲ್ಲಿದ್ದೀರಾ. ಅದೇನು ಅಂತಂದರೆ, ಈಗ ಗ್ರೂಪ್ ಬಿ ಎಕ್ಸಾಮನ್ನು ಏನು ಪೋಸ್ಟ್ಪೋನ್ ಮಾಡಿದೆ ಕೆ ಪಿ ಎಸ್ ಸಿ, ಯಾವ ಕಾರಣಕ್ಕೆ? ಏಜ್ ರಿಲ್ಯಾಕ್ಸೇಷನನ್ನು ಕೊಟ್ಟಿರುವ ಕಾರಣಕ್ಕೆ ರೀ ಅಪ್ಲಿಕೇಶನನ್ನು ಕರಿಬೇಕು ಅಂತ. ಸೊ ಈಗ ಇಪ್ಪತ್ತೊಂಬತ್ತನೇ ತಾರೀಕು ಕಂಪಲ್ಸರಿ ಕನ್ನಡ ಇದೆ ವಿ ಎ ಎಕ್ಸಾಮ್ದು. ಸೊ ಅದು ಪೋಸ್ಟ್ಪೋನ್ ಆಗುತ್ತಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಕೆ ಇ ಎ ಪ್ರತಿ ಬಾರಿ ಕೂಡ exam ಹತ್ತು ದಿನದ ಮುಂಚೆನೇ ಒಂದು ಹಾಲ್ ಟಿಕೆಟನ್ನು ಬಿಡುತ್ತೆ. ಅಂದರೆ ಇಪ್ಪತ್ತೊಂಬತ್ತಕ್ಕೆ exam ಇದ್ದರೆ ಹತ್ತೊಂಬತ್ತನೇ ತಾರೀಕು ಅವರು ಹಾಲ್ ಟಿಕೆಟನ್ನು ಬಿಡಬೇಕು. ಸೊ ವಿಲೇಜ್ ಅಕೌಂಟೆಂಟ್ದು ಕಂಪಲ್ಸರಿ ಕನ್ನಡದೇನಾದರೂ ಹತ್ತೊಂಬತ್ತನೇ ತಾರೀಕು ಅವರು ಹಾಲ್ ಟಿಕೆಟ್ ಬಿಟ್ಟರು ಅಂದರೆ ಕಂಪಲ್ಸರಿ exam ಮಾಡ್ತಾರೆ, ಇಲ್ಲಾಂದರೆ ಮಾಡಲ್ಲ. ನನಗೆ ಇರುವಂಥ ಒಂದು ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ವಿ ಎ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡುವಂಥ ಸಾಧ್ಯತೆ ಇದೆ. ಆ್ಯಂಡ್ ಪಿ ಡಿ ಒ ಪರೀಕ್ಷೆದು ಪೋಸ್ಟ್ಪೋನ್ ಬಗ್ಗೆ ಮಾಹಿತಿ ಇಲ್ಲ ಖಚಿತವಾಗಿ, ಬಟ್ ರೀ ಅಪ್ಲಿಕೇಶನ್ ಏಜ್ ರಿಲ್ಯಾಕ್ಸೇಷನ್ ಕೊಡುವಂಥ ಸಾಧ್ಯತೆ ಹೆಚ್ಚಿದೆ, ಹಂಡ್ರೆಡ್ ಪರ್ಸೆಂಟ್ ಇದೆ. Because already K P S ಸಿಗೆ ಆರ್ಡರ್ ಹೋಗಿದೆ ಡಿ ಪಿ ಆರ್ ಸೆಕ್ಷನಿಂದ. ಸೊ ಅವರು ಆಲ್ಮೋಸ್ಟು ತಮ್ಮ ಒಂದು ಸರ್ಕಾರದ ಏನು ಆದೇಶ ಇದೆ ಅದನ್ನು ಪಾಲಿಸೋದಕ್ಕೆ ಈಗ already group A exam postpone ಮಾಡಿ ಲಾಸ್ ಮಾಡಿ ಎಲ್ಲ ಆಗೋಯ್ತು, ಈಗ ಏನೂ ಮಾಡೋಂಗಿಲ್ಲ. ಬಟ್ ಈಗ ನೆಕ್ಸ್ಟ್ ಪಿ ಡಿ ಒದು ಹೀಗೆ ಸದ್ಯಕ್ಕೆ ಈ ಮಂತ್ ಅಥವಾ ಈ ಮಂತ್ ಎಂಡಷ್ಟಲ್ಲಿ ಅಪ್ಲಿಕೇಶನ್ ರೀ ಅಪ್ಲಿಕೇಶನ್ ಕರೆದು ಏನಾದರೂ ಏಜ್ ರಿಲ್ಯಾಕ್ಸೇಷನ್ ಇರೋರಿಗೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಕೊಟ್ಟರೆ ಆ್ಯಸ್ it is ಪರೀಕ್ಷೆ ನವಂಬರ್ ಡಿಸೆಂಬರಲ್ಲಿ ಏನಿದೆ ಅದು ನಡೆಯುತ್ತೆ, ನಡಿಬೇಕು ಕೂಡ. Because ಮತ್ತೆ ಅದು ಪೋಸ್ಟ್ಪೋನ್ ಆಗೋದು, ಮತ್ತು exam ಈಗ ಆಲ್ರೆಡಿ ಗ್ರೂಪ್ ಬಿ ಇದೆ, ಕೆ ಎಸ್ ರೀ exam ಇದೆ. ಸೊ ಎಲ್ಲದರ ನಡುವೆ ಆ ಪರೀಕ್ಷೆ ಮತ್ತೆ ಮುಂದೂಡೋದು ಬೇಡ. ಬಟ್ ವಿಲೇಜ್ ಅಕೌಂಟೆಂಟ್ ಅಂತೂ ಸಾಧ್ಯತೆ ಇದೆ. ಯಾಕಂದರೆ ಈಗ ಅಪ್ಲಿಕೇಶನ್ ಹಾಕೋದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟರು ಕೂಡ ಇನ್ನೊಂದು ತಿಂಗಳಾದರೂ ಮಿನಿಮಮ್ ಅವರಿಗೆ ಮತ್ತೆ ಪ್ರಿಪ್ರೇಷನ್ ಟೈಮ್ ಅದು ಇದು ಅಂತ ಕೇಳೇ ಕೇಳ್ತಾರೆ. ಸೊ ಆ ಒಂದು ಎಲ್ಲ ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅಂದರೆ ಒಂದು ತಿಂಗಳ ಮಟ್ಟಿಗೆ ಅಥವಾ ಒಂದೂವರೆ ತಿಂಗಳ ಮಟ್ಟಿಗೆ ಹೋಗುವಂಥ ಸಾಧ್ಯತೆ ಇದೆ. ಆ್ಯಂಡ್ ಕೆ ಇ ಎಲ್ಲಿ ಕಂಪಲ್ಸರಿ ಕನ್ನಡ ಒಂದು ಪರೀಕ್ಷೆಗೆ ಬರೆದು ಪಾಸಾದವರು, ಅಂದರೆ ಈ ಹಿಂದೆ ಯಾವುದಾದ್ರೂ ಪರೀಕ್ಷೆಯಲ್ಲಿ ಬರೆದು ಪಾಸಾದವರು ಮತ್ತೆ ಬರೀಲೇಬೇಕು. So K P S C ಥರ ಕೆ ಇ ಎಲ್ಲಿ ರೂಲ್ಸ್ ಇಲ್ಲ. ಸೊ ಅಗೇನ್ ಅಗೇನ್ ಸೇಮ್ ಬರೀತಾ ಇರಬೇಕು. ಅದೊಂದು ಸುಧಾರಣೆಯನ್ನು ಕೆ ಇ ಎ ಮಾಡ್ಕೊಳ್ಬೇಕು. ಆ್ಯಂಡ್ ಹಲವಾರು ಜನ ಈಗ ಆಲ್ರೆಡಿ ತುಂಬ ಆಸ್ಪಿರೆಂಟ್ಸ್ಗಳು ಕೆ ಇ ಎ ಅವರಿಗೆ ಕಚೇರಿಗೆ ಕರೆ ಕರೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ ಈ ಬಗ್ಗೆ ವಿಲೇಜ್ ಅಕೌಂಟೆಂಟ್ exam ಏನು ವಿಷಯ ಅಂತ. ಸೊ ಅವರು ಇದುವರೆಗೂ ಕೂಡ ಏನು ಸ್ಪಷ್ಟನೆಯನ್ನು ನೀಡ್ತಾ ಇಲ್ಲ. ಕೆ ಪಿ ಎಸ್ ಸಿ ರೀತಿ ಒಂದು ದಿನ ಎರಡು ದಿನ ಪರೀಕ್ಷೆ ಇದ್ದಾಗ ಆ ರೀತಿ ಮಾಡೋದು ಬೇಡ, ಹಾಲ್ ಟಿಕೆಟ್ ಬಿಟ್ಟು ದಯವಿಟ್ಟು ಈಗಲೇ ಒಂದು ಸ್ಪಷ್ಟನೆ ಕೊಟ್ಬಿಟ್ರೆ ಪ್ರಿಪ್ರೇಷನ್ ಮಾಡೋರಿಗೆ ತಮ್ಮ ಒಂದು ಮನಸ್ಥಿತಿಯನ್ನು ನಿರಾಳವಾಗಿ ಇಟ್ಕೊಂಡು ಆ್ಯಸ್ it is ತಮ್ಮ ಒಂದು ಸ್ಟಡಿ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಇಷ್ಟು. ಆ್ಯಂಡ್ ಗ್ರೂಪ್ ಬಿ ಎಕ್ಸಾಮ್ದು ಈಗ ಪೋಸ್ಟ್ಪೋನ್ ಆಗಿರೋದು ಮತ್ತೆ ರೀ ಅಪ್ಲಿಕೇಶನ್ ಬಿಟ್ಟ ನಂತರ ಆ ಅಪ್ಲಿಕೇಶನ್ ಕ್ಲೋಸ್ ಆದ ಮೇಲೆ ಹೊಸ exam ಡೇಟ್ ಅಂದರೂ ಒಂದು ಮಿನಿಮಮ್ ಟೂ ಮಂತ್ಸ್ ಬೇಕಾಗುತ್ತೆ. ಸೊ ಈ ಎಲ್ಲ ವಿಷಯಗಳು ಸದ್ಯಕ್ಕೆ ಇಷ್ಟಿವೆ. ನೀವು ಪೋಸ್ಟ್ಪೋನ್ ವಿಚಾರದ ಬಗ್ಗೆ ಅವು ಬಗ್ಗೆ ಯಾವುದು ಕೂಡ ತಲೆ ಕೊಡೋ ತಲೆ ಕೆಡಿಸ್ಕೊಳ್ಳದೆ ನೀವು ಏನಿದೆ ಆ್ಯಸ್ it is ನಿಮ್ಮ ಪ್ರಿಪ್ರೇಷನ್ನ ಮುಂದುವರಿಸಿ. Four nought two P S I ಎಕ್ಸಾಮ್ದು ಕೂಡ ಅಷ್ಟೇ, ಇನ್ನೂ ಕೂಡ ಅಫಿಷಿಯಲ್ ಆಗಿ ಡೇಟ್ ಅನೌನ್ಸ್ ಮಾಡಿಲ್ಲ ಕೆ ಎ ಅವರು. ಸದ್ಯದಲ್ಲೇ ಮಾಡಬೇಕು ಅಂತ ಈಗ ಆಲ್ರೆಡಿ ಗೃಹ ಮಂತ್ರಿಗಳಿಗೆ ಅಕ್ಷಯ ಸಂಘಟನೆಯಿಂದ ಮನವಿ ಕೂಡ ಮಾಡ್ಕೊಂಡಿದ್ದಾರೆ, ಡೇಟ್ ಅನೌನ್ಸ್ ಮಾಡಿಬಿಡಿ. Because P S I ಆಸ್ಪಿರೆಂಟಿಗೆ ನಾಲ್ಕು ವರ್ಷದಿಂದ ಕಾಯ್ತಾ ಇದ್ದಾರೆ ತುಂಬ ಜನ. ಯಾರೋ ಕೆಲವೊಂದಿಷ್ಟು ಜನ ಮತ್ತು ನಮಗೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಕೊಡಿ, because ನಾಲ್ಕೈದು ವರ್ಷದಿಂದ ಪಿ ಎಸ್ ಐ ನೋಟಿಫಿಕೇಷನ್ ಆಗಿಲ್ಲ, ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಮತ್ತೆ ನಮಗೂ ಅವಕಾಶ ಕೊಡಿ ಅಂತೇನೋ ಕೇಳಿದ್ರಂತೆ. ಬಟ್ ಖಂಡಿತವಾಗಿಯೂ ಅದು ಸಾಧ್ಯವಿಲ್ಲ, because ಈ ವರ್ಷದ ಅಧಿಸೂಚನೆ ಆಗಿರುವಂಥ exams ಆ್ಯಂಡ್ ಅಪ್ಕಮಿಂಗ್ exam ನೋಟಿಫಿಕೇಷನ್ಗಳಿಗೆ ಮಾತ್ರ ಏಜ್ ರಿಲ್ಯಾಕ್ಸೇಷನ್ ಕೊಡೋದು ಅಂತ ಅವ್ರು ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದು ಪಿ ಎಸ್ ಐದು ತುಂಬ ದಿನಗಳ ಹಿಂದೆಯೇ ನೋಟಿಫಿಕೇಷನ್ ಆಗಿರೋದ್ರಿಂದ ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಈಗ ಸದ್ಯಕ್ಕೆ ಕೊಡೋಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಬೇಕಿದ್ದರೆ ಪಿ ಎಸ್ ಐ ನೋಟಿಫಿಕೇಷನ್ ಆದಾಗ ಅದಕ್ಕೆ ಆ್ಯಂಡ್ ಪಿ ಸಿಗೆ ವಿಶೇಷವಾಗಿ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸಡಿಲಿಕೆ ಮಾಡಲೇಬೇಕು. Because ಈಗ ಆಲ್ರೆಡಿ ಪಿ ಸಿ ಆಸ್ಪಿರೆಂಟ್ಸ್ಗಳು ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ತಾಯಿದ್ದಾರೆ. ಇತ್ತೀಚೆಗಷ್ಟೇ ಗೃಹ ಮಂತ್ರಿಗಳ ಮನೆಗೆ ಹೋಗಿ ಭೇಟಿ ಕೊಡೋಕ್ಕೆ ಹೋಗಿ ಅರೆಸ್ಟ್ ಆಗಿದ್ದು, ಬೆಂಗ್ಳೂರು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಸಿದ್ಧಗಂಗಾ ಮಠದಲ್ಲಿ ಮಲ್ಕೊಂಡು ಅಲ್ಲಿಂದ ಬೆಂಗಳೂರಿಗೆ ಪ್ರಯಾಣ ಮಾಡಿ ತುಂಬ ಕಷ್ಟಪಟ್ಟು ಎಫರ್ಟ್ ಮಾಡ್ತಾಯಿದ್ದಾರೆ. ಖಂಡಿತವಾಗಿ ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಿಸಲೇಬೇಕು. ಸಂಘಟನೆ ಈ ನಿಟ್ಟಿನಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದೆ. ಪೊಲೀಸ್ ಕಾನ್ಸ್ಟೇಬಲ್ ಅಭ್ಯರ್ಥಿಗಳಿಗೆ ನಿಜಕ್ಕೂ ತುಂಬ ಅತಿ ಕಡಿಮೆ ಏಜ್ ಇದು, ಅಂದರೆ ನಮ್ಮ ಸ್ಟೇಟಲ್ಲಿರೋದು ಅತಿ ಕಡಿಮೆ ಏಜ್ ಲಿಮಿಟು. ಸೊ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಆ ಕಾರಣಕ್ಕಾಗಿ ಖಂಡಿತವಾಗಿ ಏಜ್ ರಿಲ್ಯಾಕ್ಸೇಷನ್ ಸಿಗುವಂಥ ಸಾಧ್ಯತೆ ಇದೆ ಪಿ ಸಿ ಆಸ್ಪಿರೆಂಟ್ಸ್ಗಳಿಗೆ. ಇಷ್ಟು ಸದ್ಯಕ್ಕೆ ಈಗಿರುವಂಥ ಅಪ್ಡೇಟ್ಸ್ಗಳು. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾರು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.